ಹಾಯ್ ಎಲ್ರಿಗೂ ನಮಸ್ಕಾರ. ಫ್ಯಾನ್ ಫೀಸ್ಟ್ ಟೀಸರ್ ಇದು ಆ್ಯಕ್ಚುಲಿ ಫ್ಯಾನ್ಸ್ ಎಕ್ಸ್ಪೆಕ್ಟ್ ಮಾಡಿರುವಂತಹ ಟೀಸರ್. ನಾನು ನಿನ್ನೆನೇ ಹೇಳಿದ್ದೆ ರಕ್ತಾಸುರನ ಆಗಮನ ಅಂತ. ಬಂತು ನೋಡಿ ಅಬ್ಬರದ ಟೀಸರ್. ಅದರಲ್ಲೂ ಲಾಸ್ಟ್ ಸೀನ್ ಅಂತೂ ಸಿಕ್ಕಾಪಟ್ಟೆ ಹೈಪ್ ಕ್ರಿಯೇಟ್ ಮಾಡ್ತಿದೆ. ಕಿಚ್ಚನ ಸ್ವ್ಯಾಗ್ ಆಗಿರ್ಬೋದು, ಡ್ಯಾನ್ಸ್, ಫೈಟ್ ಎಲ್ಲವೂ ಸಖತ್ ಸ್ಟೈಲಿಶ್ ಆಗಿದೆ. ಜೊತೆಗೆ ವರಲಕ್ಷ್ಮಿ ಶರತ್ ಕುಮಾರ್, ಸುನಿಲ್, ಪ್ರಮೋದ್ ಶೆಟ್ಟಿ ಎಂಟ್ರಿ ಸರ್ಪ್ರೈಸ್ ಆಗಿದೆ. ಇನ್ನು ಅನೇಕ ದೊಡ್ಡ ದೊಡ್ಡ ವಿಲನ್ಗಳ ದಂಡು ಮ್ಯಾಕ್ಸ್ನಲ್ಲಿದೆ. ಕಿಚ್ಚ ಸುದೀಪ್ ಅವರ ಫಿಯರ್ಲೆಸ್ ಲುಕ್ ಆಗಿರ್ಬೋದು, ಗ್ರ್ಯಾಂಡ್ ಎಂಟ್ರಿ ಸಖತ್ ಥ್ರಿಲ್ ಕೊಡುತ್ತೆ. B G M next level ಅಂತಾನೆ ಹೇಳ್ಬೋದು. ಕಿಚ್ಚನ ಈ ಒಂದು ಟೀಸರ್ ಒಂದಿಷ್ಟು ಜನಕ್ಕೆ ಶಾಕ್ ಕೂಡ ಆಗಿರ್ಬೋದು. ಒಟ್ನಲ್ಲಿ Max teaser super ಅನ್ನಿಸ್ತು. ನಿಮಗೆ ಹೇಗನ್ನಿಸ್ತು ಕಮೆಂಟ್ ಮಾಡಿ.